ಮಹಾತ್ಮ ಗಾಂಧಿಯನ್ನು ಗುಂಡಿಟ್ಟು ಕೊಂದ ನಾಥೂರಾಮ್ ಗೋಡ್ಸೆಯನ್ನು ಇಂದಿಗೂ ಹೊಗಳಲಾಗ್ತಾ ಇದೆ. ಅವನಿಗಾಗಿ ಒಂದು ಮಂದಿರ ಕೂಡ ಕಟ್ಟಲಾಗ್ತಾ ಇದೆ. ಅವರ ದಿನಾಚರಣೆಯನ್ನು ಕೂಡ ಆಚರಿಸಲಾಗ್ತಾ ಇದೆ. ಮಹಾತ್ಮ ಗಾಂಧಿಯನ್ನು ಅವಹೇಳನ ಮಾಡಲು ಅವರ ಬಗ್ಗೆ ತಪ್ಪು ಮಾಹಿತಿಗಳನ್ನು ಪ್ರಚಾರಗೈಯಲಾಗುತ್ತಿದೆ. ಅಂತಹ ವ್ಯಕ್ತಿಗಳು, ಸಂಘಟನೆಗಳು ದೇಶದೆಲ್ಲೆಡೆ ಕಾರ್ಯಾಚರಣೆಯಲ್ಲಿವೆ. ಆದರೂ ಅವರನ್ನು ತಡೆಯಲು ಬೇಕಾದ ಕ್ರಮಗಳನ್ನು ಸರ್ಕಾರಗಳು ಕೈಗೊಂಡಿಲ್ಲ ಏಕೆ ಎಂಬುದು ಅತ್ಯಂತ ಮುಖ್ಯ ಪ್ರಶ್ನೆಯಾಗಿದೆ. ಸರ್ಕಾರಗಳು, ಸಂಘ ಸಂಸ್ಥೆಗಳು ಮಹಾತ್ಮ ಗಾಂಧಿಯವರ ಧೋರಣೆಗಳು ಜಾರಿಗೆ ಬಾರದಂತೆ ತಡೆಯಲು ರೂಪಿಸಿದ ಷಡ್ಯಂತ್ರವಾದರೂ ಏನು ಎಂಬುದನ್ನು ವಿಶೇಷವಾಗಿ ಗಮನಿಸಬೇಕಾಗಿದೆ ವೀಕ್ಷಕರೇ. ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯವೆಂದರೆ ಸ್ವಾವಲಂಬಿ ಬದುಕನ್ನು ಪಡೆದುಕೊಂಡ ಗ್ರಾಮ ಎಂದರ್ಥ. ಗ್ರಾಮದ ಪ್ರತಿಯೊಬ್ಬ ವ್ಯಕ್ತಿಯು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸ್ವಾವಲಂಬನೆ ಪಡೆದುಕೊಳ್ಳುವ ಮುಖಾಂತರವೇ ಗ್ರಾಮ ಸ್ವಾವಲಂಬನೆ ಸಾಧ್ಯ. ಅಂತಹ ಸ್ವಾವಲಂಬನೆಗಾಗಿ ಗ್ರಾಮದ ಕಟ್ಟಕಡೆಯ ವ್ಯಕ್ತಿಯು ತನ್ನ ಧ್ವನಿಯನ್ನು ಸಂಸತ್ತಿಗೆ ಮುಟ್ಟಿಸುವ ಮುಖಾಂತರ ಅದನ್ನು ಪಡೆದುಕೊಳ್ಳುವಂತಾಗಲು ಜನಪ್ರತಿನಿಧಿಗಳಾದ ಸಂಸತ್ ಸದಸ್ಯರು ಕೊಂಡಿಯಾಗಬೇಕೆಂದು ಬಯಸಲಾಗಿತ್ತು. ಆಗಲೇ ಪ್ರಜಾಪ್ರಭುತ್ವದ ಮೂಲ ಆಶಯವಾದ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಎಂಬ ತತ್ವವನ್ನು ಜಾರಿಗೆ ತರಲೋಸುಗವಾಗಿಯೇ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ರ ನೇತೃತ್ವದಲ್ಲಿ ಸಂವಿಧಾನವನ್ನು ಕೂಡ ರಚಿಸಲಾಯಿತು. ಮಿಲಿಯಾಂತರ ಜನತೆಯ ತ್ಯಾಗ ಬಲಿದಾನಗಳಿಂದ ಪಡೆದ ಸ್ವಾತಂತ್ರ್ಯ ಭಾರತದಲ್ಲಿ ಎಪ್ಪತ್ತೈದು ವರ್ಷಗಳು ಗತಿಸಿ ಹೋಗಿರುವಾಗಲೂ ಗ್ರಾಮ ಸ್ವರಾಜ್ಯವನ್ನು ಪಡೆಯಲು ಸಾಧ್ಯವಿಲ್ಲವೆಂಬ ಕಟು ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರವೇ ಯಾಕೆ ಮಹಾತ್ಮ ಗಾಂಧೀಜಿಯವರನ್ನು ಜನರ ಮನಸ್ಸಿನಿಂದ ದೂರ ಸರಿಸಲು ಅವರ ಬಗ್ಗೆ ಶಾಲಾ ಮಕ್ಕಳಿಂದ ಹಿಡಿದು ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಅಪಪ್ರಚಾರಗೈಯಲಾಗ್ತಾ ಇದೆ ಎಂಬುದು ಕೂಡ ತಿಳಿದು ಬರುತ್ತೆ. ಸರ್ಕಾರಗಳು ಎಂದೋ ಮರಣ ಹೊಂದಿರುವ ಗಾಂಧಿಗೆ ಹೆದರ್ತಾ ಇಲ್ಲ.
ಬದಲಿಗೆ ಅವರ ಸಿದ್ಧಾಂತಕ್ಕೆ ಹೆದರುತ್ತಾ ಇವೆ. ಗ್ರಾಮ ಸ್ವರಾಜ್ಯ ಎನ್ನುವ ಸಿದ್ಧಾಂತ ಜನಸಾಮಾನ್ಯರ ಕೈಯಲ್ಲಿರುವ ಒಂದು ವಜ್ರಾಯುಧವಾಗಿದೆ. ಅದು ಆರ್ಥಿಕ ವಿಕೇಂದ್ರೀಕರಣ, ರಾಜಕೀಯ ವಿಕೇಂದ್ರೀಕರಣವನ್ನು ಪ್ರತಿಪಾದಿಸ್ತಾ ಇದೆ. ಪ್ರಸ್ತುತ ಸರ್ಕಾರಗಳು ಅದಕ್ಕೆ ತದ್ವಿರುದ್ಧವಾಗಿ ಕೇಂದ್ರೀಕೃತ ಅಧಿಕಾರ ನೀತಿಯನ್ನು ಪ್ರತಿನಿಧಿಸ್ತಾ ಇವೆ. ಈಗಾಗಲೇ ದೇಶದ ಶೇಕಡ ತೊಂಬತ್ತರಷ್ಟು ಸಂಪತ್ತು ಶೇಕಡ ಒಂದರಷ್ಟು ಜನರಲ್ಲಿ ಕ್ರೋಢೀಕರಣಗೊಂಡಿದ್ದು, ಅಲ್ಲಿಯೂ ಕೂಡ ಶೇಕಡ ಐವತ್ತಕ್ಕಿಂತ ಹೆಚ್ಚಿನ ಸಂಪತ್ತು ಕೂಡ ಶೇಕಡ ಒಂದರಷ್ಟು ಶ್ರೀಮಂತರ ಕೈಯಲ್ಲಿ ಕ್ರೋಢೀಕರಣವಾಗಿದೆ. ಇದರ ಮುಂದುವರೆದ ಭಾಗವಾಗಿಯೇ ಕೈ ಬೆರಳಲ್ಲಿ ಎಣಿಸಬಹುದಾದಷ್ಟು ಶ್ರೀಮಂತರ, ಅಂದರೆ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳು, ಉದಾಹರಣೆಗಾಗಿ ಅದಾನಿ, ಅಂಬಾನಿ ತರಹದ ಕೆಲವು ಕಂಪನಿಗಳು ಬೆಳೆದು ಬರುತ್ತಾ ಇದ್ದು, ಅವರಿಗೆ ಬೆಂಬಲ ನೀಡಲು ಕೇಂದ್ರೀಕೃತ ಆರ್ಥಿಕ ನೀತಿಯ ಮುಖಾಂತರ ದೇಶದ ಸಾರ್ವಜನಿಕ ರಂಗದ ಉದ್ಯಮಗಳನ್ನು ವರ್ಗಾಯಿಸಲು ಸಾಧ್ಯವಾಗ್ತಾ ಇದೆ. ರೈಲ್ವೆಗಳು, ವಿಮಾನ ನಿಲ್ದಾಣಗಳು ಹಾಗೂ ಹಡಗು ಕಟ್ಟೆಗಳನ್ನು ಈ ಕಂಪನಿಗಳಿಗೆ ವರ್ಗಾಯಿಸಲಾಗಿದೆ. ಅದಿರು, ಕಲ್ಲಿದ್ದಲು ಸೇರಿದಂತೆ ನೈಸರ್ಗಿಕ ಸಂಪತ್ತಿನ ಅಧಿಕಾರವನ್ನು ಹಸ್ತಾಂತರ ಮಾಡಲಾಗಿದೆ. ಮುಂದಿನ ಸಂಚಿಕೆಗಳಲ್ಲಿ ಈ ಕುರಿತು ವಿಸ್ತೃತ ವಿವರಣೆಯನ್ನು ಕೂಡ ಕೊಡ್ತೇವೆ. ಪ್ರಸ್ತುತ ಸರ್ಕಾರಗಳು ಜನರಿಗೆ ಮತ ಹಾಕುವ ಹಕ್ಕು, ತೆರಿಗೆ ತೆರುವ ಕರ್ತವ್ಯಗಳನ್ನು ಹೊರತುಪಡಿಸಿ ಉಳಿದಂತೆ ಗ್ರಾಮ ಸ್ವರಾಜ್ಯದ ಹಕ್ಕುಗಳನ್ನು ನೀಡಲು ಇಚ್ಛಿಸುತ್ತಿಲ್ಲ. ಆ ಕಾರಣದಿಂದ ಗ್ರಾಮ ಸ್ವರಾಜ್ಯದ ಕರ್ತವ್ಯ ಆಗಿರುವ ಮಹಾತ್ಮ ಗಾಂಧೀಜಿಯವರನ್ನು ಜನರ ಸ್ಮೃತಿ ಪಟಲದಿಂದ ಹೊರಹಾಕಲು ಎಲ್ಲಿಲ್ಲದ ಪ್ರಯತ್ನ ಮಾಡಲಾಗ್ತಾ ಇದೆ. ಇನ್ನೊಂದು ಅತ್ಯಂತ ಮುಖ್ಯ ಕಾರಣವೆಂದರೆ ಗಾಂಧೀಜಿಯವರು ನಂಬಿದ್ದ ಸತ್ಯಕ್ಕಾಗಿ ಶಾಂತಿಯುತವಾದ ಅಹಿಂಸಾತ್ಮಕ ಸತ್ಯಾಗ್ರಹವನ್ನು ಮಾಡಲು ಕರೆ ಕೊಟ್ಟಿದ್ದರು. ಪ್ರಸ್ತುತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗ್ರಾಮ ಸ್ವರಾಜ್ಯಕ್ಕೆ ತಿಲಾಂಜಲಿಯನ್ನು ನೀಡಿ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಜಾರಿಗೆ ತರುವ ಮುಖಾಂತರ ದೇಶದಲ್ಲಿ ಆರ್ಥಿಕ ಅಸಮಾನತೆ, ಬಡತನ, ನಿರುದ್ಯೋಗ, ಅಪೌಷ್ಟಿಕತೆ, ರೈತರ ಆತ್ಮಹತ್ಯೆಗಳಿಗೆ ಕಾರಣವಾಗಿದ್ದು, ಈವರೆಗೆ ಸಂಸತ್ತನ್ನು ಪ್ರತಿನಿಧಿಸುವ ಸಂಸತ್ ಸದಸ್ಯರಾಗಿದ್ದಾರೆ. ಇಂದೆಲ್ಲ ನಾಳೆ ಈ ಸತ್ಯವನ್ನು ಅರಿತುಕೊಂಡು ಪ್ರಸ್ತುತ ಸಂಸದರನ್ನು ನೇರವಾಗಿ ಕೇಳುವಂತಹ ಪರಿಸ್ಥಿತಿ ಬಂದೀತೆಂಬ ಭಯದೊಂದಿಗೆ ಗಾಂಧೀಜಿಯವರ ಮೇಲೆ ದಾಳಿ ಮಾಡಲಾಗ್ತಾ ಇದೆ. Gramaswarajya Media ದ ಆಶಯವೇನೆಂದರೆ ಮಹಾತ್ಮ ಗಾಂಧೀಜಿಯವರ ವಿಕೇಂದ್ರೀಕೃತ ಆರ್ಥಿಕ ನೀತಿಗಳು ಇಂದು ಭಾರತಕ್ಕೆ ಮಾತ್ರವಲ್ಲ, ವಿಶ್ವಕ್ಕೆ ಅಗತ್ಯವಾಗಿದೆ.
ಆ ಹಿನ್ನೆಲೆಯಲ್ಲಿ ದೇಶದಲ್ಲಿರುವ ಎಲ್ಲ ಸಂಕಷ್ಟಗಳಿಗೆ ಪರಿಹಾರ ಪಡೆಯಬೇಕಾದಲ್ಲಿ ನಮ್ಮ ಸಂಸದರನ್ನು ನಾವು ನೇರವಾಗಿ ಕೇಳಲೇಬೇಕಿದೆ. ಕಾರ್ಪೊರೇಟ್ ಕಂಪನಿಗಳ ಪರವಾಗಿರುವ ನಿಮ್ಮ ಆರ್ಥಿಕ ನೀತಿಗಳನ್ನು ನಿಲ್ಲಿಸಿ ನಮ್ಮ ಮತ ಪಡೆದುಕೊಂಡು ನಮ್ಮ ತೆರಿಗೆ ಹಣವನ್ನು ಬಳಸಿಕೊಂಡು ನಮ್ಮ ಹಿತಕ್ಕಾಗಿ ಗ್ರಾಮ ಸ್ವರಾಜ್ಯವನ್ನು ಸ್ಥಾಪಿಸಲು ವಿಕೇಂದ್ರೀಕೃತ ಆರ್ಥಿಕ ನೀತಿಯನ್ನು ಜಾರಿಗೆ ತನ್ನಿ ಎನ್ನುವ ಬೇಡಿಕೆಯೊಂದಿಗೆ ತಮ್ಮ ತಮ್ಮ ಪ್ರತ್ಯೇಕ ಬೇಡಿಕೆಗಳನ್ನು ಯುವಜನರು, ರೈತರು, ಕಾರ್ಮಿಕರು, ನೌಕರರು, ಅಸಂಘಟಿತ ವಲಯದ ಕಾರ್ಮಿಕರು ಒಳಗೊಂಡಂತೆ ಪ್ರಸ್ತುತ ನೀತಿಗಳಿಂದ ಬಾಧಿತ ಸಮುದಾಯಗಳು ಒಳಗೊಂಡಂತೆ ಬಿಡಿಬಿಡಿಯಾಗಿಯೂ ಒಗ್ಗಟ್ಟಾಗಿಯೂ ನೇರವಾಗಿ ನಮ್ಮ ಸಂಸದರನ್ನು ಕೇಳುವಂತಾಗಬೇಕಿದೆ. ಅದಕ್ಕಾಗಿ ಗಾಂಧೀಜಿಯವರ ಶಾಂತಿಯುತವಾದ ಅಹಿಂಸಾತ್ಮಕ ಮಾರ್ಗದಲ್ಲಿ ಮಾತ್ರ ಯಶಸ್ಸು ಸಾಧ್ಯ. ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ಕೂಡ ವಿವರಿಸ್ತೇವೆ. ಧನ್ಯವಾದಗಳೊಂದಿಗೆ Gramaswarajya Media.